ಫ್ಯಾಮ್ಲಿಗೆ ದಬ್ಬಾಸ್ತೀರಿ ನೀವು.
ಅವ್ರು ಹೇಳಿದ್ದು.
ಪಪ್ಪಿ.
ಏನ್ ನೀವು ಮೀಡಿಯಾಗ ಹೋಗ್ಬಿಟ್ರೆ ಏನ್ ಬೇಕಿರೋ ಏನ್ ನಿಮ್ಮ ಅಪ್ಪಂದು ರೋಡ್ ರೂಲ್ ಮಾಡ್ಬಿಡ್ತೀರಾ ನೀವು?
ನಾನು
ಹಾಂ, ಸರಿ.
What non sense ರೀ! ಏನ್ ಮೀಡಿಯಾ ರೂಲ್ ಅಂತ ಏನ್ ಮಾಡ್ತೀರಾ
ಸರಿ.
ಸರ್,
ಹಾಂ, ಸರಿ. ಹಾಂ, ಮಾತಾಡಿ, ಮಾತಾಡಿ, ಮಾತಾಡಿ,
ಮಾಡ್ಕೊಳ್ಳಿ ಹಾಗಿದ್ರೆ.
ಈಗ ಒಂದು ಕೆಲಸ ಮಾಡಿ, ಈಗ ಒಂದು ಕೆಲಸ ಮಾಡಿ, ಈಗ
ಮಾತಾಡಿ.
ಏನ್ರಿ ನಾವು ಅಪರಾಧ ಮಾಡಿ
ಒಂದು
ಇವಾಗ ಪ್ರಾಬ್ಲಮ್ ಸಾಲ್ವ್.
ಬೆಳಿಗ್ಗೆ?
ಒಂದು
ಹಲೋ, ಹಾಂ, ನಮಸ್ತೆ ಸರ್. ಆ್ಯಕ್ಚುಲಿ ಆರ್ ಟಿ ನಗರದಲ್ಲಿ ಈ ಲೇಡೀಸ್ ಇದ್ದಾರಲ್ಲ, ಅವ್ರ ಮನೆಯಲ್ಲಿ ನಾಯಿ ಐತೆ. ಅವ್ರು ಡೈಲಿ ಬೆಳಿಗ್ಗೆ ಆಚೆ ಬಿಡ್ತಾರೆ, ಚೈನಿ ಕಟ್ಟಲ್ಲ, ಏನಿಲ್ಲ. ಹಾಗಾಗಿ ಪಬ್ಲಿಕ್ ರೋಡಲ್ಲಿ ಅದೇ ಟೈಮಲ್ಲಿ ಬಂದು ಚಿಕ್ಕ ಮಗು ಅಮ್ಮ ಕ್ರಾಸ್ ಆಗ್ತಾರೆ. ಅದು ನಾಯಿ ಆ ಥರ ಬಂದು ಅಟ್ಯಾಕ್ ಮಾಡೋಕೆ ಬಂದಿತ್ತು. ಅಲ್ಲಿ ಏನೇ ಗೊತ್ತಿಲ್ಲ, ಇವರು ಮಗುವನ್ನು ಅಮ್ಮನೂ ಗಾಬರಿ ಆಗ್ಬಿಟ್ಟವ್ರೆ. ಆಮೇಲೆ ಪ್ರಶ್ನೆ ಮಾಡಿದ್ದಕ್ಕೆ ಅದೇನು ಕಚ್ಚಲ್ಲ, ಅದೇನು ಮಾಡಲ್ಲ ಅಂತ ಒಂದು ಉಡಾಫೆಯಲ್ಲಿ ಉತ್ತರ ಕೊಡ್ತಾರೆ. ಆಮೇಲೆ ಇವರು ಗೊತ್ತಿರೋರು ಬಂದು, ಮೀಡಿಯಾದವ್ರು ಬಂದು ಹೋಗಿ ಕೇಳ್ತಾರೆ, ಯಾಕಮ್ಮ ಹಿಂಗೆ ಬಿಡ್ಬೋದಾ ನಾಯಿನ, ಏನು ಹೆಚ್ಚು ಕಡಿಮೆ ಮಾಡಿದ್ರೆ ಏನು ಮಾಡೋದು ಹಂಗೆ ಅಂತಂದರೆ ಮೀಡಿಯಾದವ್ರ ಮೇಲೇ ದರ್ಪ ತೋರಿಸ್ತಾರೆ. ಏಕವಚನ ಮಾತಾಡೋದು ದರ್ಪ, ಅದೇ ಮ್ಯಾಟ್ರ್ ಸರ್.
ಫ್ಯಾಮ್ಲಿಗೆ ದಬ್ಬಾಸ್ತೀರಿ ನೀವು.
ಅವ್ರು ಹೇಳಿದ್ದು.
ಪಪ್ಪಿ.
ಏನ್ ನೀವು ಮೀಡಿಯಾಗ ಹೋಗ್ಬಿಟ್ರೆ ಏನ್ ಬೇಕಿರೋ ಏನ್ ನಿಮ್ಮ ಅಪ್ಪಂದು ರೋಡ್ ರೂಲ್ ಮಾಡ್ಬಿಡ್ತೀರಾ ನೀವು?
ನಾನು
ಹಾಂ, ಸರಿ.
What non sense ರೀ! ಏನ್ ಮೀಡಿಯಾ ರೂಲ್ ಅಂತ ಏನ್ ಮಾಡ್ತೀರಾ
ಸರಿ.
ಸರ್,
ಹಾಂ, ಸರಿ. ಹಾಂ, ಮಾತಾಡಿ, ಮಾತಾಡಿ, ಮಾತಾಡಿ,
ಮಾಡ್ಕೊಳ್ಳಿ ಹಾಗಿದ್ರೆ.
ಈಗ ಒಂದು ಕೆಲಸ ಮಾಡಿ, ಈಗ ಒಂದು ಕೆಲಸ ಮಾಡಿ, ಈಗ
ಮಾತಾಡಿ.
ಏನ್ರಿ ನಾವು ಅಪರಾಧ ಮಾಡಿ
ಒಂದು
ಇವಾಗ ಪ್ರಾಬ್ಲಮ್ ಸಾಲ್ವ್.
ಬೆಳಿಗ್ಗೆ?
ಒಂದು
ಇದು wrightnews.